ನಾವು ಮುಂದಕ್ಕೆ ಹೋಗೋಣ. ಈಗ ಎರಡನೇ ಸುದ್ದಿ ನಮ್ಮಲ್ಲಿ ಈಗ ಬಂದಿರುವಂಥದ್ದು ಗ್ರಾಮ ಕರಣಿಕರು ಈಗ ಗ್ರಾಮ ಆಡಳಿತಾಧಿಕಾರಿಗಳ ಪ್ರತಿಭಟನೆ.
ಹೌದು. ಗ್ರಾಮ ಆಡಳಿತಾಧಿಕಾರಿ. ಹೌದು ಹೌದು
ಸುಮಾರು 10 ದಿವಸ ಆಯಿತು ಅವರ ಪ್ರತಿಭಟನೆ ಆರಂಭ ಆಗಿ, ಇನ್ನೂ ಕೂಡ ಅದರ ಬಗ್ಗೆ ಏನು ಇತ್ಯರ್ಥ ಆಗಲಿಲ್ಲ.
ಹೌದು ಹೌದು ಹೌದು. ಇಲ್ಲ, ಹೌದು, 3 ತಿಂಗಳ ಹಿಂದೆ ಕೂಡ ಮಾಡಿದ್ರು ಸರ್ ಅಲ್ವಾ? ಏನೋ ಅದು ಅಪ್ಡೇಟ್ ಆಗಿಲ್ಲ ಅಂತ. ಹೌದು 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 ಹೌದು
ಆಗಿದ್ದರು, ಆಗ ಕೂಡ ಮಾಡಿದರು, ಆ ಒಂದು ಭರವಸೆ ಸಿಕ್ಕಿತ್ತು, ಅದರಿಂದ ಮತ್ತೆ ಮುಂದೂಡಿದರು. ಮೊನ್ನೆ ಫೆಬ್ರವರಿ 10ನೇ ತಾರೀಕಿಗೆ ಮತ್ತೆ ಪುನಃ ಆರಂಭ ಮಾಡಿದ್ದಾರೆ.
ಹೌದು ಹೌದು ಹೌದು
ಮಾಡುವಂಥದ್ದು ಈಗ ನಡೀತಾ ಇದೆ. ಇಡೀ ರಾಜ್ಯಾದ್ಯಂತ ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು ತಾಲೂಕು ಕಚೇರಿಯ ಮುಂದೆ ಕೂತು ಈ ಪ್ರತಿಭಟನೆ ಮಾಡ್ತಾ ಇರುವಂಥದ್ದು.
ಹೌದು ಹೌದು ಹೌದು
ಇನ್ನೂ ಕೂಡ ಅದು ಇತ್ಯರ್ಥ ಆಗಲಿಲ್ಲ. ಅವರ ಬೇಡಿಕೆಗಳನ್ನು ಸ್ವಲ್ಪ ಕೆಲವು ಬೇಡಿಕೆಗಳನ್ನು ಹೇಳ್ತೇನೆ.
ಹೌದು ಹೌದು. ಓಕೆ
ಈಗ ರಾಜ್ಯಾದ್ಯಂತ ಆಧಾರ್ ಸೀಡಿಂಗ್ ಪ್ರಕ್ರಿಯೆಯಲ್ಲಿ ಪತ್ತೆಯಾಗಿರುವ ಸುಮಾರು 5.5 ಲಕ್ಷ ಮೃತ ಖಾತೆದಾರರ ಪಹಣಿ ದಾಖಲೆಗಳನ್ನು ಅಭಿಯಾನ ಮಾದರಿಯಲ್ಲಿ ವಾರಸುದಾರರ ಹೆಸರುಗಳಿಗೆ ಪೌತಿ ಖಾತೆ ದಾಖಲಿಸಬೇಕು ಅಂತೇಳಿ ಒಂದು ಸರ್ಕಾರ ಸೂಚನೆ ಕೊಟ್ಟಿದೆ.
ಓಕೆ. ಹೌದು.
ಆದರೆ ಈ ಆಂದೋಲನವನ್ನು ಕೈ ಬಿಡಬೇಕು ಅನ್ನುವಂಥದ್ದು ಗ್ರಾಮ ಆಡಳಿತಾಧಿಕಾರಿಗಳ ಆಗ್ರಹ. ಯಾಕಂದರೆ ಅದು ನಮಗೆ ಭಾರಿ ಕೆಲಸ ಒತ್ತಡ ಜಾಸ್ತಿ ಆಗ್ತದೆ ಅನ್ನುವಂಥದ್ದು.
ಓಕೆ.
ಇನ್ನೊಂದು, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ 30 ಗ್ರಾಮದ ಆಡಳಿತಾಧಿಕಾರಿಗಳ ವಾರ್ಷಿಕ ವೇತನ ಬಡ್ತಿಯನ್ನು ತಡೆಹಿಡಿದು ನೈಸರ್ಗಿಕ ನ್ಯಾಯತತ್ವಗಳನ್ನು ಹಾಗೂ ಎಲ್ಲ ನಿಯಮಗಳನ್ನು ಉಲ್ಲಂಘಿಸಿ ದಂಡನಾ ಆದೇಶ ಹೊರಡಿಸಿದ್ದಾರೆ. ಅದನ್ನು ಹಿಂಪಡಿಬೇಕು ಅನ್ನುವಂಥದ್ದು. ಅಂತರ್ಜಿಲ್ಲಾ ವರ್ಗಾವಣೆಯ KCSR ನಿಯಮ 16A ಇದರ ಉಪಖಂಡ 2 ಮರುಸ್ಥಾಪಿಸಬೇಕು. ಇತರ ಎಲ್ಲ ಇಲಾಖೆಯಲ್ಲಿರುವಂತೆ ಕಂದಾಯ ಇಲಾಖೆಯಲ್ಲಿ ವರ್ಗಾವಣೆಗಾಗಿ ವಿಶೇಷ ಮಾರ್ಗಸೂಚಿಯನ್ನು ಅನುಸರಿಸಬೇಕು ಅನ್ನುವಂಥದ್ದು ಮತ್ತೊಂದು ಬೇಡಿಕೆ.
ಹೌದು.
ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಸೌಲಭ್ಯಗಳನ್ನು ಕಲ್ಪಿಸಬೇಕು. ಗ್ರಾಮ ಆಡಳಿತಾಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ ಸೇರಿದಂತೆ ಮೂಲಸೌಕರ್ಯಗಳನ್ನು ಒದಗಿಸಬೇಕು. ಗ್ರಾಮ ಆಡಳಿತಾಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಗೊಳಿಸಬೇಕು ಅನ್ನುವಂಥದ್ದು ಮತ್ತೊಂದು ಆದೇಶ. ಈ ರೀತಿ ಮತ್ತೊಂದು ಕಂದಾಯ ಇಲಾಖೆ ಹಾಗೂ ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಎಲ್ಲ ವೃಂದಗಳನ್ನು ಒಳಗೊಂಡಂತೆ ನೀಡಲಾಗುತ್ತಿರುವ ಅನುಕಂಪದ ನೇಮಕಾತಿ ಹುದ್ದೆಯ ವೃಂದ ಮತ್ತು ನೇಮಕಾತಿ ತಿದ್ದುಪಡಿಯನ್ನು ಮಾಡಬೇಕು ಅನ್ನುವಂಥದ್ದು. ಈ ರೀತಿ ಮತ್ತು ಕ್ಷೇತ್ರ ಮಟ್ಟದಲ್ಲಿ ಕರ್ತವ್ಯ ನಿರ್ವಹಿಸುವಾಗ ಜೀವಹಾನಿ ಆಗುವಂಥ ಗ್ರಾಮಾಡಳಿತಾಧಿಕಾರಿ ಕುಟುಂಬಕ್ಕೆ 50 ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು.
50
ಈ ರೀತಿಯ ಒಂದು ಬೇಡಿಕೆಗಳನ್ನೆಲ್ಲ ಇಟ್ಟುಕೊಂಡಿದ್ದಾರೆ ಅವರು.
ವಿವಿಧ ಬೇಡಿಕೆ. ಹೌದು.
ಸರ್ಕಾರ ಯಾವುದನ್ನು ಈಗ ಪರಿಗಣಿಸಿದೆ ಅಂತ ಗೊತ್ತಿಲ್ಲ. ಇದು ಮೋಸ್ಟ್ಲಿ ಈಗ ನಾಡ್ದು ಮಾರ್ಚ್ 7ನೇ ತಾರೀಕಿಗೆ ಪರಿಹಾರ ಮಾಡ್ತೇವೆ ಅಂತ ಹೇಳ್ತಾರಾ ಅಂತ ಗೊತ್ತಿಲ್ಲ.
ಓಕೆ.
ಅದರ ವಿಎಗಳ ಸಂಘದ ಅಧ್ಯಕ್ಷರು ಶಿವರಾಜ್ ಗಾಯಕ್ವಾಡ್ ಅವರು ನಮ್ಮ ನೇರ ಸಂಪರ್ಕಕ್ಕೆ ಬಂದರೆ ಲೈನ್ ಇದ್ದಾರಾ?
ಗಾಯಕ್ವಾಡ್ ಲೈನಲ್ಲಿ ಇದ್ದಾರೆ ಸರ್ ಅವರು, ಇದ್ದಾರೆ. ಹೌದು.
ಹಲೋ
ಹಾಂ ಹಲೋ
ಶಿವರಾಜ್ ಅವರೇ, ನಮಸ್ಕಾರ.
ಸರ್, ನಮಸ್ತೆ ಸರ್. ನಮಸ್ತೆ ಸರ್.
ಈಗ ನೀವು ಗ್ರಾಮ ಆಡಳಿತಾಧಿಕಾರಿಗಳೆಲ್ಲ ಸೇರಿ 10-11 ದಿವಸದಿಂದ ಪ್ರತಿಭಟನೆ ತೊಡಗಿದ್ದೀರಿ.
ಹಾಂ ಹೌದು ಸರ್.
ಈಗ ಇವತ್ತಿನ ಪರಿಸ್ಥಿತಿ ಏನು? ಯಾವಾಗ ಈ ಪ್ರತಿಭಟನೆ ಮುಗಿಬಹುದು? ಜನರ ಸಂಕಷ್ಟ ಯಾವಾಗ ದೂರ ಆಗ್ಬೋದು?
ಸರ್, ಇವತ್ತೇನಂದ್ರೆ ರಾಜ್ಯ ಮಟ್ಟದಲ್ಲಿ ಒಂದು ಸರ್ಕಾರಿ ನೌಕರರ ಸಂಘದ ಒಂದು ಇದಿತ್ತು ಸರ್, ಒಂದು ಸಭೆ ಇತ್ತು ಇವತ್ತು. ಅಂದ್ರೆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಸಭೆ ಇತ್ತು. ಅದನ್ನ ಇವತ್ತು ಹಾಂ ಹೌದು ಸರ್, ಹೌದು, ಷಡಕ್ಷರಿ ಅವರ ಸರ್ ನೇತೃತ್ವದಲ್ಲಿತ್ತು ಸರ್ ಇವತ್ತು.
ಎಲ್ಲಿ, ರಾಜ್ಯ ಮಟ್ಟದಲ್ಲಿಯಾ, ಬ್ಯಾಂಗ್ಳೂರಲ್ಲಿಯಾ? ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರ ನೇತೃತ್ವದಲ್ಲಿ.
ಹಾಂ ಹೌದು ಸರ್, ಹೌದು ಸರ್, ಹೌದು.
ಹಾಂ ಸರಿ.
ಅದು ಸರ್ಕಾರ ಒಳಗೊಂಡಂಥದ್ದು ಒಂದು ಇತ್ತು. ಹಾಗಾಗಿ ಇಲ್ಲೆಲ್ಲ ನಮ್ಮ ಸಮಸ್ಯೆನೂ ಕೂಡ ಷಡಕ್ಷರಿ ಸರ್ ಅವರು ಹೇಳಿದ್ದಾರೆ ಸರ್ ಅಲ್ಲಿ ಸಭೆಗೆ.
ಹಾಂ ಹಾಂ ಹಾಂ
ಮಾನ್ಯ DK Shivakumar sir ಉಪಮುಖ್ಯಮಂತ್ರಿಗಳು ಹಾಗೂ CM sir ಎಲ್ಲ ಇದ್ರು ಸರ್.
ಹಾಂ
ಆ ಸಂದರ್ಭದಲ್ಲಿ ಈ ವಿಷಯನ ಪ್ರಸ್ತಾಪನೆ ಮಾಡಿದ್ದಾರೆ ಸರ್. VAಗಳು ಸುಮಾರು 10-11 ದಿವಸದಿಂದ ಪ್ರತಿಭಟನೆ ಮಾಡ್ತಾರೆ. ನಾವು ಯಾವ ಪ್ರತಿಭಟನೆಗಳು ಕೂಡ ಸರ್ಕಾರದ ವಿರುದ್ಧ ಅಲ್ಲ, ಸರ್ಕಾರದ ಒಂದು ಯೋಜನೆಗಳ ಅದಕ್ಕೆ ಅನ್ವಯವಾಗುವಂತಹ ಒಂದು ಮುಷ್ಕರ ಸರ್ ಇದು.
ಹಾಂ ಹ್ಞೂ ಅಲ್ಲ, ಈಗ ಸರ್ಕಾರ ಇಷ್ಟರವರೆಗೆ ಸ್ಪಂದಿಸಲಿಲ್ಲ ಯಾಕೆ?
ಅದೇ ಸರ್, ಅದು ನಮಗೂ ಕೂಡ ಅದು ಆಶ್ಚರ್ಯಕರ ಸಂಗತಿ ಸರ್, ಯಾಕೆ ಸ್ಪಂದಿಸಲಿಲ್ಲ ಅನ್ನೋದು.
ಹಾಂ
ಈ ಹಿಂದೆನೆ ಸರ್ ನಾವು ನೋಡಿ 26/9/24ರಿಂದ 3/10/24 ಈ ಹಿಂದೆನೆ 3 ತಿಂಗಳ ಹಿಂದೆನೆ ನಾವು ಒಂದು ಮುಷ್ಕರವನ್ನು ಮಾಡಿದ್ವಿ ಸರ್ ಮೊದಲ ಹಂತದಲ್ಲಿ.
ಹ್ಞೂ ಹ್ಞೂ ಹಾಂ ಹೌದು.
ಆ ಟೈಮಲ್ಲಿ ಅಂದ್ರೆ ಸರ್ 3/10/24ಕ್ಕೆ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ಕಂದಾಯ ಇಲಾಖೆಯವರ ಅಧ್ಯಕ್ಷತೆಯಲ್ಲಿ ಸಭೆ ನಡೆದು ನಿಮ್ಮ ಬೇಡಿಕೆಗಳನ್ನ ನಾವು ಈಡೇರಿಸ್ತೇವೆ, ನೀವು ಮುಷ್ಕರವನ್ನು ಹಿಂಪಡೀರಿ ಅಂತ ಹೇಳಿದ್ರು ಸರ್.
ಹ್ಞೂ ಹ್ಞೂ ಹಾಂ
ಅವತ್ತೇ ಅವರ ಒಂದು ಮಾತಿಗೆ ನಾವು ಹೋಗೊಟ್ಟು ನಮ್ಮ ಮುಷ್ಕರವನ್ನು ಹಿಂಪಡೆದಿದ್ದೇವೆ ಸರ್.
ಹಾಂ ಹಾಂ
ಹಿಂಪಡೆದ ನಂತರ ಆಮೇಲೂ ಕೂಡ ಅವರು ಯಾವುದೇ ನಮ್ಮ ಬೇಡಿಕೆಗಳಿಗೆ ಸ್ಪಂದನೆ ಮಾಡಲಿಲ್ಲ ಸರ್.
ಹಾಂ
ಸೊ ಆ ಕಾರಣಕ್ಕೆ ಪುನಃ ಈ 10/2/25ರಿಂದ ಇಲ್ಲಿವರೆಗೂ ಕೂಡ ಇವತ್ತಿನವರೆಗೂ ಕೂಡ ಮುಷ್ಕರ ನಡೀತಾ ಇದೆ ಸರ್.
ಹಾಂ
ಅದೇ ಸರ್, ಹಾಗಾಗಿ ನಾಳೆ ಸಭೆ ಏನಾದ್ರು ಕರೆದ್ರೆ ನಾಳೆ ಸಭೆಯಲ್ಲಿ ಏನಾಗ್ತದೆ ಅನ್ನೋದು ನೋಡ್ಬೇಕು ಸರ್.
ಈಗ ಈ ಕಂದಾಯ ಸಚಿವರು ಇದಕ್ಕೆ ಸ್ಪಂದಿಸಬೇಕಾದ್ದ, ಮುಖ್ಯಮಂತ್ರಿಗಳು ಸ್ಪಂದಿಸಬೇಕಾದ್ದ ಹೇಗೆ?
ಸರ್, ಸಚಿವರು ಸ್ಪಂದಿಸಿದ್ರು ಆಗುತ್ತೆ, ಮುಖ್ಯಮಂತ್ರಿಗಳು ಸ್ಪಂದಿಸಿದ್ರು ಆಗುತ್ತೆ. ನಮ್ಮ ನ್ಯಾಯಯುತವಾದ ಬೇಡಿಕೆಗಳನ್ನ ಅವ್ರು ಈಡೇರಿಸಿದ್ರೆ ಸಾಕು ಸರ್ ಅಂತ.
ಈಗ ನಾನೊಂದು ಕೆಲವು ಬೇಡಿಕೆಗಳನ್ನು ನಮ್ಮಲ್ಲಿ ಓದಿ ಹೇಳಿದೆ, ಅದೇ ಅಲ್ವಾ ಬೇಡಿಕೆ ನೀವು ಕಿವಿ ಕೊಟ್ರಲ್ಲ?
ಹೌದು ಸರ್. ಈಗ ನೋಡಿ ಸರ್, ನಾವು ಕೇಳ್ತಿರೋದು ಎಲ್ಲಿಯೂ ಕೂಡ ನಮಗೆ ಕೆಲಸವನ್ನು ಕಡಿಮೆ ಮಾಡಿ ಅಂತಾಗ್ಲಿ ಅಥವಾ ಕೆಲಸ ಜಾಸ್ತಿ ಆಯ್ತು ಅಂತಾಗ್ಲಿ ಅಥವಾ ಇನ್ನೇನು ಸಂಬಳ ಜಾಸ್ತಿ ಮಾಡಿ ಆ ತರದ ಯಾವುದೇ ಬೇಡಿಕೆಗಳಲ್ಲ ಸರ್. ಈಗ ನಾವು ಕೇಳ್ತಿರೋದು ಮೂಲಭೂತ ಸೌಲಭ್ಯಗಳನ್ನ ಕೇಳ್ತೀವಿ ಸರ್.
ಅಲ್ಲ, ಮತ್ತೆ ಇದನ್ನು ಯಾಕೆ ಕೇಳ್ತಿದ್ದೀರಿ ಈಗ? ಅಲ್ಲಗ ಶಿವರಾಜ್, ಈಗ ನೋಡಿ, ರಾಜ್ಯಾದ್ಯಂತ ಆಧಾರ್ ಸೀಡಿಂಗ್ ಪ್ರಕ್ರಿಯೆಯಲ್ಲಿ ಪತ್ತೆಯಾಗಿರುವಂಥ 51.5 ಲಕ್ಷ ಮೃತ ಖಾತೆದಾರರ ಪಹಣಿ ದಾಖಲೆಗಳನ್ನು ಅಭಿಯಾನ ಮಾದರಿಯಲ್ಲಿ ವಾರಸುದಾರರ ಹೆಸರುಗಳಿಗೆ ಪೌತಿ ಖಾತೆ ಮಾಡಿಸಬೇಕು ಅಂತೇಳಿ ಒಂದು ನಿಮಗೆ ಸೂಚನೆ ಇದೆ, ಅದನ್ನು ಕೈ ಬಿಡಬೇಕು ಅಂತ ಕೇಳ್ತಿದ್ದೀರಿ.
ಹಾಂ ಸರ್. ಹಾಂ ಸರ್. ಹೌದು ಸರ್. ಹೌದು ಸರ್. ಹೌದು ಹೌದು ಸರ್. ಯಾಕೆ ಕೈ ಬಿಡ್ಬೇಕು ಅನ್ನೋದಾದ್ರೆ ಅಲ್ಲಿ ಎಕ್ಸ್ಪ್ಲನೇಷನ್ ಮಾಡಿದೆ ಸರ್. ಯಾಕೆ ಕೈ ಬಿಡೋದಾದ್ರೆ ಈಗ ಅದಕ್ಕೆ ಯಾವುದೇ ಕೂಡ ಸರ್ಕಾರ ನಿಖರವಾದಂಥ ಆದೇಶಗಳನ್ನಾಗ್ಲಿ ಅಥವಾ ಮಾನದಂಡಗಳನ್ನ ಕೊಡ್ತಾ ಇಲ್ಲ ಸರ್.
ಹ್ಞೂ ಹಾಂ
ಅದಕ್ಕೆ ಕೇವಲ VAಗಳ ಲಾಗಿನ್ ಅನ್ನು ಮಾತ್ರ ಬಳಸ್ತಾ ಇದೆ.
ಹಾಂ
ಅದಕ್ಕೆ ನಂತರದಲ್ಲಿ ಕಂದಾಯ ನಿರೀಕ್ಷಕರ ಲಾಗಿನ್ ಅಲ್ಲಾಗ್ಲಿ ಅಥವಾ ನೆಕ್ಸ್ಟ್ ಅದರ ನಂತರ ಉಪ ತಹಶೀಲ್ದಾರ್ ಶಿರಸ್ತಾರ ಲಾಗಿನ್ ಅಲ್ಲಾಗ್ಲಿ ಯಾವುದು ಕೂಡ ಅಪ್ರೂವಲ್ ಆಗೋದಿಲ್ಲ ಸರ್. ಅದಕ್ಕೆ ನೇರವಾದಂತಹ ಏನೇ ತಪ್ಪುಗಳಾದ್ರೂ ಏನೇ ಆದ್ರೂ ಕೂಡ ನೇರವಾದಂತಹ ಹೊಣೆ ಆಗೋದು VA ಮಾತ್ರ ಸರ್ ಅಲ್ಲಿ ಸರ್.
ಹಾಂ ಹ್ಞೂ
ಸೊ ಅದಕ್ಕೆ ನಾವು ಹೇಳ್ತಿರೋದು ಸರ್ಕಾರ ಅದು ಒಳ್ಳೆ ಯೋಜನೆಗಳನ್ನೇ ನಾವು ಮಾಡುವ ಕೆಲಸಗಳನ್ನ ಮಾಡುವ ಅದಕ್ಕೊಂದು ನಿರ್ದಿಷ್ಟ ಮಾನದಂಡಗಳನ್ನ ಅಥವಾ ನಿರ್ದಿಷ್ಟ ಮಾರ್ಗಸೂಚಿಗಳನ್ನ ಅಥವಾ ನಿರ್ದಿಷ್ಟ ಆದೇಶಗಳನ್ನ ಮಾಡಿ ಅಂತ ಹೇಳಿ ಕೇಳ್ತಿದ್ದೇವೆ ಸರ್.
ಹಾಂ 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 ಹಾಂ
ಆ ಥರದಲ್ಲಿ ಸರ್. ಈಗ ನೋಡಿ, ಕೆಲವೊಂದೆಲ್ಲ ಈಗ ವಿದೇಶದಲ್ಲಿ ಇರ್ತಾರೆ ಸರ್, ಅವರ ಡೆತ್ ಸರ್ಟಿಫಿಕೇಟ್ ಇರಲ್ಲ, ಕೆಲವರೆಲ್ಲ ವಿದೇಶದಲ್ಲಿ ಇರ್ತಾರೆ, ಅವರ ವಾರಸುದಾರ ಯಾರಂತ ನಮ್ಗೆ ಕರೆಕ್ಟ್ ಗೊತ್ತಿರಲ್ಲ.
ಹ್ಞೂ ಹಾಂ
ಸೊ ನಾವಲ್ಲಿ ಹೋದಾಗ ಅವ್ರು ಏನು ತಪ್ಪು ಮಾಹಿತಿ ಕೊಡ್ತಾರೆ ನಾವು ಅದನ್ನೇ ಫೀಡ್ ಮಾಡ್ಬೇಕಾಗುತ್ತಲ್ಲ ಸರ್.
ಹಾಂ ಹಾಂ ಹಾಂ
ಸೊ ಆಗ ಏನಾಗುತ್ತೆ ಅಂದ್ರೆ ತಪ್ಪು ಮಾಹಿತಿಗಳು ಹೋಗುತ್ತೆ. ತಪ್ಪು ಮಾಹಿತಿಗಳು ಹೋಗೋದು ಅದರಿಂದ ಅದಕ್ಕೆ ಬಾಧಿತರಾಗೋದು ನಾವು VAಗಳು ಮಾತ್ರ ಸರ್. ಮತ್ತೆ ಅದು ಜನರಿಗೂ ಕೂಡ ಅದರಿಂದ ತಪ್ಪಾದಂತ ಸೇವೆ ಹೋಗುತ್ತಲ್ಲ ಸರ್.
ಹಾಂ ಹಾಂ ಹಾಂ
ಹಾಗಾಗಿ ನಿರ್ದಿಷ್ಟವಾದ ಮಾರ್ಗಸೂಚಿಯನ್ನು ಕೊಡಿ, ಈ ತರದನ್ನ ಮಾರ್ಗಸೂಚಿಗಳನ್ನ ಇಂಥ ದಾಖಲೆಗಳನ್ನು ತಗೊಳ್ಳಿ ಅಥವಾ ಅದಕ್ಕೆ ಲಾಗಿನ್ಗಳನ್ನ ಕ್ರಿಯೇಟ್ ಮಾಡಿ, ಬೇರೆ ಬೇರೆ ಲಾಗಿನ್ಗಳನ್ನ ಕ್ರಿಯೇಟ್ ಮಾಡಿ ಅಂತೆಲ್ಲ ಕೇಳ್ತಿದ್ದೇವೆ ಸರ್.
ಹ್ಞೂ ಹಾಂ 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 ಈಗ ನಿಮ್ಮ ನಿರೀಕ್ಷೆ ಏನು? ಇವರು ಈಗ ಸರ್ಕಾರ ಇವತ್ತು ನಾಳೆ ಸ್ಪಂದಿಸ್ಬೋದು ಅಂತೇಳಿ ನಿರೀಕ್ಷೆ ಇದೆಯಾ?
ಸ್ಪಂದಿಸಬಹುದು ಸರ್, ಖಂಡಿತ ಸ್ಪಂದಿಸಬಹುದು. ಯಾಕಂದ್ರೆ ನಮ್ಮ ಬೇಡಿಕೆಗಳೆಲ್ಲವೂ ನ್ಯಾಯಯುತವಾಗಿರುವಂತ ಬೇಡಿಕೆಗಳು, ಹಾಗಾಗಿ ಸ್ಪಂದಿಸಬಹುದು ಅಂತ ನಾವು ಹೇಳಿದ್ದೀವಿ ಸರ್.
ಹಾಂ, ಎಸ್, ಓಕೆ, ಆಯಿತು
ಅವ್ರು ಆದಷ್ಟು ಬೇಗ ಸ್ಪಂದಿಸಲಿ ಮತ್ತೆ ಆದಷ್ಟು ಬೇಗ ನಾವು ಜನರ ಸೇವೆಗೆ ಮರಳುವಂತಾಗಲಿ ಅನ್ನೋದೇ ನಮ್ಮ ಆಶಯ ಸರ್.
ಎಸ್, ಸರಿ ಸರಿ. ಈಗ ನಿಮ್ಮ ಏನು ಹೋರಾಟ ಅದರಲ್ಲಿರುವಂಥ ನ್ಯಾಯಯುತವಾದಂಥ ಬೇಡಿಕೆಗಳು ಈಡೇರಲಿ ಅಂತ ನಾವು ಕೂಡ ಹಾರೈಸ್ತೇವೆ. ನಮಸ್ಕಾರ, ಆಯಿತು, ವಂದನೆಗಳು.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.